ಹಾಯ್, ಹಲೋ, ನಮಸ್ತೆ, welcome back to Pavithra YouTube channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಇವತ್ತು ನಾನು ಜೀರಾ ರೈಸ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದು ಒಂದು ಈಸಿ ರೆಸಿಪಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಕ್ವಿಕ್ಕಾಗಿ ಬೇಗ ಬೇಗ ಮಾರ್ನಿಂಗಲ್ಲಿ ಗಡಿಬಿಡಿಲಿದ್ದವರು ಇದನ್ನು 20 ನಿಮಿಷದೊಳಗಡೆ ನೀವು ಮಾಡ್ಕೋಬಹುದು. ತುಂಬಾ ಈಸಿ, ಇಂಗ್ರೀಡಿಯೆಂಟ್ಸು ತುಂಬಾ ಕಡಿಮೆ, ಹಾಗೆಯೇ ಇದಕ್ಕೆ ಟೈಮು ಸಹ ತುಂಬಾ ಕಡಿಮೆ ಟೈಮಲ್ಲಿ ನೀವು ಈ ರೆಸಿಪಿನ ಮಾಡ್ಕೋಬಹುದು. ತುಂಬಾ ಟೇಸ್ಟಿಯಾಗಿ ಮತ್ತು ಹೆಲ್ದಿಯಾಗಿರುವಂತಹ ರೆಸಿಪಿ ಇದು. ಜೀರಾ ರೈಸ್ ಜೊತೆ ದಾಲ್ನ ಹಾಕ್ಕೊಂಡು ತಿಂತಾಯಿದ್ರೆ ಕಳೆದೋಗ್ಬಿಡ್ತೀರ. ತೊಗರಿಬೇಳೆ ಮತ್ತು ಹೆಸರುಬೇಳೆ ಇದು ಹೈ ಪ್ರೋಟೀನ್ ಇರುವಂತಹ ಒಂದು ಇಂಗ್ರೀಡಿಯೆಂಟು ದಾಲು. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಯಾವ ಥರ ಬಾಂಬೆ ದಾಲ್ನ ಮಾಡೋದು ಅಂತ ನಾನು ತೋರಿಸ್ತೀನಿ. ಈಗ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಗಳು ಬಂದು ಈರುಳ್ಳಿ ಮತ್ತು ಮೆಣಸಿನ್ಕಾಯಿ, ಗೋಡಂಬಿ, ಜೀರಿಗೆ, ಕೊತ್ತಂಬರಿ ಮತ್ತು ಪುದೀನ ಸೊಪ್ಪು, ಸ್ಪೈಸಸ್ಸು, ತುಪ್ಪ ಮತ್ತು ನಾನು ಶುಂಠಿನ ತೊಗೊಂಡಿದ್ದೀನಿ. ಇಷ್ಟು ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ. ಒಂದು ಒಲೆ ಮೇಲೆ ಕುಕ್ಕರ್ನ ಇಟ್ಬಿಟ್ಟು ಸ್ಪೈಸಸ್ನ ಹಾಕಬೇಕು. ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಬಾಡಿಸ್ಬೇಕು. ಈ ಸ್ಪೈಸಸ್ಸಿಂದನೇ ಜೀರಾ ರೈಸು ಒಂದು ಅರೋಮಾ ಅನ್ನೋದು ಬರುತ್ತೆ. ಸೊ ನೆಕ್ಸ್ಟು ನಾನು ಜೀರಿಗೆನ ಸೇರಿಸ್ತಾ ಇದ್ದೀನಿ. ಜೀರಿಗೆ ಹಾಕೋದ್ರಿಂದ ಡೈಜೆಷನ್ ಸಿಸ್ಟಮ್ಗೆ ತುಂಬಾ ಒಳ್ಳೆಯದು. ನಾನಿವಾಗ ಮೆಣಸಿನ್ಕಾಯಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಾನು ಇದಕ್ಕೆ ತುಪ್ಪ ಹಾಕಿ ನಾನು ಮಾಡ್ತಾಯಿರೋದು. ಎಣ್ಣೆ ಸ್ವಲ್ಪ ಕಡಿಮೆ ಹಾಕಿದ್ದೀನಿ, ಒಂದೆರಡು ಸ್ಪೂನ್ ಎಣ್ಣೆ ಹಾಕಿದ್ದೀನಿ, 4 ಸ್ಪೂನ್ ತುಪ್ಪ ಹಾಕಿ ನಾನು ಮಾಡ್ತಾಯಿರೋದು. ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಯಾವುದೇ ಗರಂ ಮಸಾಲೆಗಳನ್ನು ಹಾಕಿಲ್ಲ, ನೋಡ್ತಾ ಇರ್ಬೋದು ನೀವು. ಇವಾಗ ನಾನು ಗೋಡಂಬಿನ ಹಾಕೋತಾ ಇದ್ದೀನಿ. ಫಸ್ಟ್ ಹಾಕೊಳ್ಳೋದನ್ನ ಮರೆತುಬಿಟ್ಟಿದ್ದೆ. ಇವಾಗ ಗೋಡಂಬಿನ ಹಾಕೋತಾ ಇದ್ದೀನಿ. ಒಂದು 7ರಿಂದ 8 ಗೋಡಂಬಿನ ಹಾಕೋಬೋದು. ಅದು ಆಪ್ಷನಲ್, ಇಷ್ಟ ಇದ್ದವರು ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನಾನಿಲ್ಲಿ ಸ್ಪೆಷಲ್ಲಾಗಿ ತೆಂಗಿನ ಹಾಲನ್ನ ಹಾಕೋತಾ ಇದ್ದೀನಿ. ಎಲ್ಲರೂ ಹಾಲನ್ನ, ಹಸು ಹಾಲನ್ನ ಹಾಕೋತಾರೆ, ಬಟ್ ನಾನು ಟೇಸ್ಟ್ ಚೆನ್ನಾಗಿರಲಿ ಅಂತ ಅಂದ್ಬಿಟ್ಟು ಡಿಫ್ರೆಂಟಾಗಿ ತೆಂಗಿನಕಾಯಿನ ಒಂದು ಭಾಗನ ತುರಿದ್ಬಿಟ್ಟು ಸಣ್ಣದಾಗಿ ರುಬ್ಕೊಂಡು ತೆಂಗಿನ ಹಾಲನ್ನ ನಾನು ಶೋಧಿಸ್ಕೊಂಡಿದ್ದೀನಿ. ಹಾಲು ಹಾಕೋರು ತುಂಬ ಜನ ಹಾಲೇ ಹಾಕಿ ಮಾಡ್ತಾರೆ, ಟೇಸ್ಟ್ ಚೆನ್ನಾಗಿರುತ್ತೆ, ವೈಟ್ ಕಲರ್ ಬರುತ್ತೆ ಅಂತ. ನೀವು ಒಂದು ಸಲ ತೆಂಗಿನಕಾಯಿ ಹಾಕಿ ಟ್ರೈ ಮಾಡಿ ನೋಡಿ ಯಾವ ಥರ ಇರುತ್ತೆ ಅಂತ ಕಮೆಂಟ್ ಮಾಡಿ. ನಾನಿವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೋ, ಅಂದರೆ ಪೇಸ್ಟ್ ಅಲ್ಲ, ನಾನು ಕ್ರಷ್ ಮಾಡ್ಕೊಂಡಿರೋದು, ಪೇಸ್ಟ್ ಹಾಕೋತಾ ಇಲ್ಲ, ಹಾಗೆಯೇ ಜಜ್ಜಿಬಿಟ್ಟು ಹಾಕೋತಾ ಇರೋದು, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ನೆಕ್ಸ್ಟು ನಾನು ಇದು ಹಸಿ ವಾಸನೆ ಹೋಗೋವರೆಗೂ ನಾವು ಹುರ್ಕೋಬೇಕಾಗುತ್ತೆ. ನೆಕ್ಸ್ಟು ನಾನು ಈರುಳ್ಳಿನ ಹಾಕ್ತಾಯಿದ್ದೀನಿ. ಇದಕ್ಕೆ ಆಪ್ಷನಲ್ಲಿ ಈರುಳ್ಳಿ ಹಾಕೋರು ಹಾಕೋಬೋದು. ಜೀರಾ ರೈಸ್ಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಗೋಡಂಬಿ, ಏನು ಸ್ಪೈಸಸ್ನ ಹಾಕಿದ್ವಿ ಅದೇ ಟೇಸ್ಟ್ ಕೊಡುತ್ತೆ. ಈರುಳ್ಳಿ ಬೇಕು ಅನ್ನೋರು ಹಾಕೋಬೋದು. ಇದು ಬ್ರೌನ್ ಕಲರ್ ಆಗಬೇಕು ಈರುಳ್ಳಿ, ಅಲ್ಲಿವರೆಗೂ ನಾವು ಬಾಡಿಸ್ಕೋಬೇಕಾಗುತ್ತೆ. ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಎಲ್ಲ ಮಸಾಲೆಗಳು ಅದಕ್ಕೆ ಹೊಂದ್ಕೋಬೇಕು ಎಲ್ಲದಕ್ಕೂ. ಇವಾಗ ನಾನು ಸ್ವಲ್ಪ ಕಲ್ಲುಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಕಲ್ಲುಪ್ಪು ಹಾಕೋದ್ರಿಂದ ಬೇಗನೆ ಏನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀವಿ ಈರುಳ್ಳಿ ಎಲ್ಲ ಬೇಗನೆ ಬೇಯುತ್ತೆ. ಹಾಗಾಗಿ ನಾನು ಕಲ್ಲುಪ್ಪನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಟೈಮು ಬೇರೆ ಏನೋ ಕೆಲಸ ಇರುತ್ತೆ, ಬೇಗ ಎದ್ದಿರಲ್ಲ ಅಂಥವರು ಬೇಗನೆ ಕ್ವಿಕ್ಕಾಗಿ ಮಾಡೋ ಅಂಥ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಚೆನ್ನಾಗಿ ಈಗ ನೀವು ಬಾಡಿಸ್ಕೋಬೇಕಾಗತ್ತೆ. ನಾನು ಇದನ್ನು ನೀಟಾಗಿ ಬಾಡಿಸ್ಕೊಂಡಿದ್ದೀನಿ, ಆಲ್ರೆಡಿ ನೋಡ್ತಾ ಇರ್ಬೋದು ಬ್ರೌನ್ ಕಲರ್ ಬಂದಿದೆ ಈರುಳ್ಳಿ. ಎಲ್ಲ ಸ್ಪೈಸಸ್ಸು ಸಹ ಚೆನ್ನಾಗಿ ಬೆಂದಿದೆ. ಇದು ತುಪ್ಪ ಆ್ಯಡ್ ಮಾಡಿದ್ರೆ ತುಂಬಾ ಟೇಸ್ಟ್ ಬರುತ್ತೆ. ಇವಾಗ ನಾನು ತೊಳೆದಿಟ್ಕೊಂಡಿರೋಂತಹ 2 ಲೋಟದಷ್ಟು ಅಕ್ಕಿನ ಆ್ಯಡ್ ಮಾಡ್ಕೊಡ್ತಾ ಇದ್ದೀನಿ. ನಿಮಗೆ ಏನು ಅಂದರೆ ಖಾರ ಬೇಕು ಅಂದರೆ ಇನ್ನೂ ಮೆಣಸಿನ್ಕಾಯಿನ ಹಾಕೋಬೋದು, ಬೇಡ ಅಂತ ಅನ್ನೋರು, ಏಕೆಂದರೆ ದಾಲ್ಗೆ ಮೆಣಸಿನ್ಕಾಯಿ ಹಾಕಿರ್ತೀವಿ ದಾಲ್ಗೂ, ಸೊ ಎರಡಕ್ಕೂ ಸರಿ ಹೋಗುತ್ತೆ, ಜಾಸ್ತಿ ಏನು ಹಾಕೊಳ್ಳೋದು ಬೇಡ. ಇದು ಮೈಲ್ಡಾಗೇ ಇರಬೇಕು, ತುಂಬ ಖಾರ ಆದರೆ ಚೆನ್ನಾಗಾಗಲ್ಲ. ದೊಡ್ಡ ಮಗಂಗಂತೂ ಜೀರಾ ರೈಸು ಮತ್ತು ಗೀ ರೈಸು ಬಿರಿಯಾನಿ ಅಂದರೆ ಪಂಚಪ್ರಾಣ, ಅವನಿಗೆ ಚಿಕನ್ ಇರಬೇಕು ಯಾವಾಗ್ಲೂ. ಇವಾಗ ನಾನು ಏನು ರುಬ್ಬಿಟ್ಕೊಂಡಿದ್ದೆ ತೆಂಗಿನಕಾಯಿ ಹಾಲನ್ನ ಅದನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಆಪ್ಷನಲ್, ನಾನು ಹೇಳಿದ್ನಲ್ಲ ನಿಮಗೆ, ಹಾಲು ಹಾಕೋರು ಹಾಲು ಹಾಕೋತಾರೆ. ನಾನು ಟೇಸ್ಟ್ ಚೆನ್ನಾಗಿರಲಿ ಅಂತ ಒಂದು ಸಲ ಟ್ರೈ ಮಾಡೋಣ ಅಂದ್ಬಿಟ್ಟು ನಾನು ತೆಂಗಿನಕಾಯಿ ಹಾಲನ್ನ ಹಾಕೋತಾ ಇದ್ದೀನಿ. ಇನ್ನೂ ಜಾಸ್ತಿ ಹಾಕೋತೀನಿ ಅನ್ನೋರು ಹಾಕೋಬೋದು, ಏಕೆಂದರೆ ನೀವು ನೀರು ಹಾಕೋದು ಅದ್ರ ಬದಲು ನೀವು ತೆಂಗಿನಕಾಯಿ ಹಾಲನ್ನೇ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಗೋಡಂಬಿನ ಬೇಕಾದರೆ ನೀವು ಜಾಸ್ತಿನೇ ಹಾಕೋಬೋದು, ಅದು ಹಾಕೋದ್ರಿಂದ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ, ಇನ್ನೂ ತಿನ್ನಬೇಕು ಅಂತ ಅನಿಸುತ್ತೆ. ಇವಾಗ ನಾನು ಕಟ್ ಮಾಡಿಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನನ ಸೇರಿಸ್ಕೊತಾ ಇದ್ದೀನಿ. ಅದು ಲಾಸ್ಟಲ್ಲಿ ಹಾಕೋದ್ರಿಂದ ಸ್ಮೆಲ್ಲು ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ಎಲ್ಲನೂ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇವಾಗ ನಾನು ಒಂದು ಆಲ್ರೆಡಿ ನಾನು ನೀರು ಅಂದರೆ ಹಾಲು ಹಾಕಿದ್ದೆ ತೆಂಗಿನಕಾಯಿ ಹಾಲನ್ನ. ಇವಾಗ ನಾನು ಅದಕ್ಕೆ ನೋಡಿಕೊಂಡು ನಾನು ನೀರನ್ನ ಸೇರಿಸ್ಕೋತಾ ಇದ್ದೀನಿ. ಯಾಕೆಂದರೆ ಅದರಲ್ಲಿ ಈಗ ನಾನು 2 ಲೋಟ ಅಕ್ಕಿ ತೊಗೊಂಡಿದ್ದೀನಿ ಅಂದರೆ 4 ಗ್ಲಾಸ್ ನೀರು ಹಾಕೋಬೇಕಾಗತ್ತೆ. ನಾನು ಒಂದು ಬೌಲ್ ಆಲ್ರೆಡಿ ನಾನು ತೆಂಗಿನಕಾಯಿ ಹಾಲನ್ನ ಹಾಕಿದ್ದೀನಿ. ಸೊ ಹಾಗಾಗಿ ನಾನು 3.5 ಲೋಟನ ನೀರನ್ನ ಹಾಕ್ಕೊಂಡಿದ್ದೀನಿ. ಎಲ್ಲನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಏನು ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ಅಕ್ಕಿ ಹಾಕಿದ್ದೀವಿ ಅದು ಚೆನ್ನಾಗಿ ಹೊಂದ್ಕೋಬೇಕು. ಮತ್ತು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೋತಾ ಇದ್ದೀನಿ. ನಾನು ಫಸ್ಟೇ ಈರುಳ್ಳಿಗೆ ಉಪ್ಪನ್ನು ಹಾಕಿದ್ದೆ, ಏಕೆಂದರೆ ಈರುಳ್ಳಿ ಚೆನ್ನಾಗಿ ಬೇಯಲಿ ಅಂತ. ಈ ಥರ ಕುದೀತಾ ಇರಬೇಕು. ಈ ಥರ ಕುದೀತಿತ್ತಂದರೆ ಚೆನ್ನಾಗಿ ಎಲ್ಲ ಮಸಾಲೆಗಳು ಅಕ್ಕಿಗೆ ಹೊಂದ್ಕೊಳ್ಳುತ್ತೆ. ಜೀರಾ ರೈಸ್ಗೆ ದಾಲ್ ಒಂದೇ ಅಲ್ಲ ಕಾಂಬಿನೇಷನ್ನು, ಚಿಕನ್ ಗ್ರೇವಿನೂ ತುಂಬಾ ಚೆನ್ನಾಗಿರುತ್ತೆ, ಹಾಗೆಯೇ ಮಟನ್ ಗ್ರೇವಿನೂ ಸಹ ತುಂಬಾ ಚೆನ್ನಾಗಿರುತ್ತೆ. ಇವಾಗ ನಾನು ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಇದು 2 ವಿಷಲ್ ಬರೋವರೆಗೂ ನಾವು ವೆಯ್ಟ್ ಮಾಡಬೇಕಾಗುತ್ತೆ. ಇವಾಗ ಆಲ್ರೆಡಿ ವಿಷಲ್ ಬಂದಿದೆ, ನಾನು ತೆಗಿತಾ ಇದ್ದೀನಿ, ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ನಾನು ಆಲ್ರೆಡಿ ದಾಲ್ನ ತೆಗೆದಿಟ್ಕೊಂಡಿದ್ದೀನಿ. ಇವಾಗ ನಾನು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ರೈಸ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡ್ತಾ ಇರ್ಬೋದು. ನಾನು ತೆಂಗಿನಕಾಯಿ ಹಾಲು ಹಾಕಿರೋದ್ರಿಂದ ಅದ್ರ ಸ್ಮೆಲ್ಲು ತುಂಬಾ ಚೆನ್ನಾಗಿ ಬರ್ತಾಯಿದೆ ಮಿಕ್ಸ್ ಮಾಡ್ತಾಯಿದ್ರೆ.
ಈ ಇಂಗ್ರೀಡಿಯೆಂಟ್ ಅಂತೂ ನೀವು ಮರಿಲೇಬೇಡಿ. ಹಾಲು ಹಾಕೋದ್ಕಿಂತ ತೆಂಗಿನಕಾಯಿ ಹಾಕ್ಕೊಂಡೆ ನೀವು ತೆಂಗಿನಕಾಯಿ ಹಾಲನ್ನ ಹಾಕ್ಕೊಂಡು ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ತೆಂಗಿನಕಾಯಿ ಹಾಲನ್ನ ಹಾಕಿಬಿಟ್ಟು ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ನೀವು ಸಹ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೋಡಿ, ನೋಡ್ತಾ ಇರ್ಬೋದು, ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇದಕ್ಕೆ ಗಾರ್ನಿಷ್ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ದಾಲ್ ಜೊತೆ ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನನ್ನ ಮಗಂಗಂತೂ ತುಂಬಾ ಇಷ್ಟ ಇದು. ದಾಲ್ ಅಂದರೆ ಪಂಚಪ್ರಾಣ ಅವನಿಗೆ. ದಾಲ್ಗೆ ಏನೇ ಹಾಕೊಟ್ರು, ರೈಸ್ ಆಗಲಿ, ಗೀ ರೈಸ್ ಆಗಲಿ, ಜೀರಾ ರೈಸ್ ಆಗಲಿ, ಏನೇ ಹಾಕೊಟ್ರು ಚೆನ್ನಾಗಿ ತಿಂತಾನೆ. ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. Thank you.